ಯಾವುದೇ ಒಂದು ಸಿನಿಮಾ ಯಶಸ್ವಿಯಾಗಬೇಕಾದ್ರೆ ಆ ಸಿನಿಮಾದ ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಹಾಡು ಎಲ್ಲವೂ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಸಿನಿಮಾದಲ್ಲಿ ಕತೆ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಯಾವ ಸಿನಿಮಾನು ಪ್ರೇಕ್ಷಕ ಕೈ ಬಿಡಲ್ಲ ಅಂತ ಹೇಳೋ ಮಾತಿದೆ. ಆದ್ರೆ ಕೆಲವೊಮ್ಮೆ ಕೆಲವೊಂದು ಸಮಸ್ಯೆಗಳು, ಒಂದು ಪ್ರಮೋಷನ್ ಸಮಸ್ಯೆ ಇರಬಹುದು, ಥಿಯೇಟರ್ನ ಸಮಸ್ಯೆ ಇರ್ಬೋದು, ಇದರಿಂದ ಕೆಲವೊಂದು ಕತೆಗಳು ಚೆನ್ನಾಗಿದ್ರು ಕೂಡ ಜನರಿಗೆ ರೀಚ್ ಆಗೋದಿಲ್ಲ. ಆದ್ರೆ ಈ ವರ್ಷ 2024ರಲ್ಲಿ ಯಾವ್ಯಾವ ಸಿನಿಮಾ ಹಿಟ್ಟಾಗಿದೆ, ಯಾವ್ಯಾವ ಸಿನಿಮಾ ಜನರಿಗೆ ತುಂಬಾ ಹತ್ರ ಆಗಿದೆ, ಯಾವ್ಯಾವ ಸಿನಿಮಾ ಗೆದ್ದಿದೆ, ಯಾವ್ಯಾವ ಸಿನಿಮಾ ಸೋತಿದೆ, ಅದ್ರ ಬಗ್ಗೆ ನಿಮ್ಗೆ ಲಿಸ್ಟ್ ಕೊಡೋದಕ್ಕೆ ಇವತ್ತು ನಾನು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ 2024ರಲ್ಲಿ ಯಾವ ಸ್ಟಾರ್ಗಳ ಸಿನಿಮಾ ಜನರಿಗೆ ತುಂಬಾ ಹತ್ತಿರವಾಗಿದೆ ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ.
ಜನರಿಗೋಸ್ಕರ ನಾನು ಯಾರನ್ನು ಬೇಕಾದ್ರೂ ಕಳ್ಕೊತೀನಿ, ಆದ್ರೆ ಜನರನ್ನೇ ಕಳ್ಕೊಳಕ್ ಇಷ್ಟಪಡಲ್ಲ.
2024 ನಮ್ಮ ಚಂದನವನಕ್ಕೆ ಅಂದ್ರೆ ಸ್ಯಾಂಡಲ್ವುಡ್ಗೆ ಅಷ್ಟು ಲಾಭದಾಯಕವಾಗಿರಲಿಲ್ಲ. 2024ರಲ್ಲಿ ರಿಲೀಸ್ ಆದಂತಹ ಸಿನಿಮಾಗಳು ನಿರೀಕ್ಷೆಯೂ ಮೀರಿದಂತಹ ಎಫರ್ಟ್ನ ಸಿನಿಮಾ ರಂಗಕ್ಕೆ ಕೊಟ್ಟಿಲ್ಲ ಅನ್ನುವ ಒಂದು ಮಾತಿದೆ. ಆದರೆ ಈ ಒಂದು ಸಿನಿಮಾ 2024ರಲ್ಲಿ ರಿಲೀಸ್ ಆದಂತಹ ಸಿನಿಮಾಗಳು, ಸ್ಟಾರ್ಗಳ ಸಿನಿಮಾಗಳು, ಯಾವ ಸಿನಿಮಾಗಳು ಗೆದ್ದಿದೆ, ಯಾವ ಸಿನಿಮಾಗಳು ಸೋತಿದೆ, ಜನರಿಗೆ ಎಷ್ಟು ಮಟ್ಟಿಗೆ ಮುಟ್ಟಿದೆ, ಅದನ್ನ ನಿಮ್ಗೆ ಇವಾಗ ತಿಳಿಸ್ತಾ ಹೋಗ್ತೇನೆ. ಮೊದಲನೇದಾಗಿ Shivarajkumar. Hat trick hero Shivarajkumar ನಟನೆಯ ಎರಡು ಸಿನಿಮಾಗಳು ಈ ವರ್ಷ ರಿಲೀಸ್ ಆಗಿತ್ತು. ಒಂದು ಕರಟಕ ದಮನಕ, ಮತ್ತೊಂದು ಭೈರತಿ ರಣಗಲ್. ಈ ಎರಡೂ ಸಿನಿಮಾಗಳು ಪ್ರೇಕ್ಷಕರ ಮುಂದೆ ಬಂತು. ಪ್ರೇಕ್ಷಕರು ಸಹ ಈ ಎರಡೂ ಸಿನಿಮಾಗಳನ್ನ ಎತ್ತಿ ಹಿಡಿದಿದ್ದಾರೆ. ಎರಡೂ ಸಿನಿಮಾ ಥಿಯೇಟರ್ನತ್ತ ಜನರು ಮುಖ ಮಾಡುವಂತೆ ಮಾಡಿದೆ ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲಿ ಕರಟಕ ದಮನಕ ಸಿನಿಮಾದಲ್ಲಿ ಮಾಸ್ಟರ್ ಪ್ರಭುದೇವ್ ಅವರು ಶಿವಣ್ಣನವರಿಗೆ ಸಾಥ್ ಕೊಟ್ಟಿದ್ದು, ಇವರಿಬ್ಬರ ಕಾಂಬಿನೇಷನ್ ಸಿನಿಮಾದಲ್ಲಿ ವರ್ಕ್ ಆಗಿದೆ. ಇನ್ನ ಭೈರತಿ ರಣಗಲ್ಲು ಸಿನಿಮಾದಲ್ಲಿ ಶಿವಣ್ಣನ ರಾ ಲುಕ್, ಶಿವಣ್ಣನ ಒಂದು ಡೈಲಾಗ್, ಅವರ ಒಂದು ಸಿಂಪ್ಲಿಸಿಟಿ ಸಿನಿಮಾದಲ್ಲಿ ವರ್ಕ್ ಆಗಿ ಈ ಸಿನಿಮಾವನ್ನು ಸಹ ಜನರು ಎತ್ತಿ ಹಿಡಿದಿದ್ದಾರೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ನಮ್ಮ ಶಿವಣ್ಣ ಪರಭಾಷೆಯಲ್ಲೂ ಕೂಡ ಹೋಗಿ ನಟನೆ ಮಾಡಿ ಬಂದಿದ್ದಾರೆ. ಸೂಪರ್ ಸ್ಟಾರ್ ರಜನಿಕಾಂತ್ ಸಿನಿಮಾದ ಜೈಲರ್ ಸಿನಿಮಾದಲ್ಲೂ ಶಿವಣ್ಣ ನಟನೆ ಮಾಡಿದ್ದಾರೆ. ಅದರ ಜೊತೆಗೆ ಧನುಷ್ ನಟನೆಯ ಕ್ಯಾಪ್ಟನ್ ಸಿನಿಮಾದಲ್ಲಿಯೂ ಕೂಡ ಶಿವಣ್ಣ ನಟನೆ ಮಾಡಿ ಜನರನ್ನ ರಂಜಿಸಿದ್ದಾರೆ. ಶ್ರೀಮುರಳಿ, ರೋರಿಂಗ್ ಸ್ಟಾರ್ ಶ್ರೀಮುರಳಿ ನಟನೆಯ ಭಗೀರಾ ಸಿನಿಮಾ ಸಹ ಈ ವರ್ಷ ರಿಲೀಸ್ ಆಗಿತ್ತು. ಈ ಸಿನಿಮಾ ಸಹ ಪ್ರೇಕ್ಷಕರನ್ನ ರಂಜಿಸುವ ಜೊತೆಗೆ ಪರಭಾಷೆಯಲ್ಲಿಯೂ ಸಿನಿಮಾ ರಿಲೀಸ್ ಆಗಿ ಜನರನ್ನ ರಂಜಿಸ್ತದೆ ಅಂತಾನೆ ಹೇಳ್ಬೋದು.
ನಾನು ಇಷ್ಟಪಟ್ಟಿದ್ದ ವೇದಾಂತ್ ನೀವಲ್ಲ, ತುಂಬ ಚೇಂಜ್ ಆಗಿಬಿಟ್ಟಿದ್ದೀರ.
ಅದರ ಜೊತೆಗೆ ಭಗೀರಾ ಸಿನಿಮಾದ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಸಿನಿಮಾ ಕನ್ನಡದ ಮೊಟ್ಟ ಮೊದಲ ನೆಟ್ಫ್ಲಿಕ್ಸ್ ನಲ್ಲಿ ಬಂದಂತಹ ಸಿನಿಮಾ ಆಗಿದೆ. ಭಗೀರಾ ಸಿನಿಮಾದಲ್ಲಿ ಶ್ರೀಮುರಳಿ ಅವರು ಎರಡು ಶೇಡ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಒಂದು ಶೇಡ್ ಪೊಲೀಸ್ ಪಾತ್ರ ಆದ್ರೆ ಮತ್ತೊಂದು ಶೇಡ್ ಸೂಪರ್ ಮ್ಯಾನ್ ಪಾತ್ರ ಆಗಿದೆ. ಈ ಎರಡೂ ಶೇಡ್ ನಲ್ಲೂ ಶ್ರೀಮುರಳಿ ಅವರು ಸಖತ್ತಾಗಿ ಅಭಿನಯ ಮಾಡಿ ಜನರನ್ನ ರಂಜಿಸುವುದರಲ್ಲಿ ಒಂದು ಕೈ ಮೇಲೆ ಎತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಶ್ರೀಮುರಳಿ ಅವರು ಶಿವಣ್ಣ ನಟನೆಯ ಭೈರತಿ ರಣಗಲ್ ಸಿನಿಮಾದಲ್ಲಿಯೂ ಕೂಡ ಅತಿಥಿ ಪಾತ್ರದಲ್ಲಿ ನಟಿಸಿ ಜನರನ್ನ ರಂಜಿಸಿದ್ದಾರೆ. ಸಲಗ ದುನಿಯಾ ವಿಜಿ ನಟಿಸಿ ನಿರ್ದೇಶನ ಮಾಡಿದಂತಹ ಭೀಮಾ ಸಿನಿಮಾ ಕೂಡ ಈ ವರ್ಷವೇ ರಿಲೀಸ್ ಆಗಿತ್ತು. ಒಂದು ರಾ ಡೈಲಾಗ್, ತನ್ನ ನಿಜ ಜೀವನದ ಅಂದ್ರೆ ಡ್ರಗ್ಸ್ನ ನಿಜ ಜೀವನದ ಸಂಗತಿಗಳನ್ನ ಎತ್ತಿ ಹಿಡಿಯೋದ್ರಲ್ಲಿ ಭೀಮಾ ಒಂದು ಸಕ್ಸಸ್ನ ಕಂಡಿದೆ ಅಂತಾನೆ ಹೇಳ್ಬೋದು.
ಮೀಟ್ರ್ ಕಿಲೋಮೀಟರ್ಗಳ ಗಟ್ಟಲೆ ಐತೆ ಹೇಳಲೋ ಜುಟ್ಟು.
ದುನಿಯಾ ವಿಜಯ್ ಅವರು ನಟಿಸಿ ಅದ್ರ ಜೊತೆಗೆ ನಿರ್ದೇಶನ ಮಾಡಿದಂತಹ ಈ ಸಿನಿಮಾದ ಬಗ್ಗೆ ಅಂದ್ರೆ ಭೀಮಾ ಸಿನಿಮಾದ ಬಗ್ಗೆ ಹಲವು ನಿರೀಕ್ಷೆಗಳಿತ್ತು. ಆ ನಿರೀಕ್ಷೆಗೆ ತಕ್ಕಂತೆ ಫಲ ಕೂಡ ಸಿಕ್ಕಿದೆ. ಹಲವು ರಿಸರ್ಚ್ಗಳನ್ನ ಮಾಡಿ ಅವರೇ ಅಂದ್ರೆ ದುನಿಯಾ ವಿಜಯ್ ಅವರೇ ಖುದ್ದಾಗಿ ಯಾರು ಡ್ರಗ್ಸ್ಗೆ ಅಡಿಕ್ಟ್ ಆಗಿರ್ತಾರೆ ಅವ್ರನ್ನ ಸಂದರ್ಶನ ಮಾಡಿ ಡ್ರಗ್ಸ್ ಮಾರಾಟ ಮಾಡುವಂತಹ ಜಾಗವನ್ನ ಅವರೇ ಖುದ್ದಾಗಿ ತೋರಿಸುವ ಮುಖಾಂತರ ಡ್ರಗ್ಸ್ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕಾರ್ಯವನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಈ ಒಂದು ಸಿನಿಮಾದ ಮುಖಾಂತರ ಡ್ರಗ್ಸ್ ಮಾರಾಟವನ್ನ ನಿಲ್ಲಿಸುವ ಒಂದು ಅಭಿಯಾನವೇ ಪ್ರಾರಂಭ ಆಗಿತ್ತು. Golden star Ganesh ನಟನೆಯ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಸಹ ಈ ವರ್ಷವೇ ರಿಲೀಸ್ ಆಗಿದ್ದು, ಜನರನ್ನ ಥಿಯೇಟರ್ನತ್ತ ಮುಖ ಮಾಡುವಂತೆ ಮಾಡುವುದರಲ್ಲಿ ಈ ಸಿನಿಮಾ ಕೂಡ ಒಂದು ಕೈ ಮೇಲೆ ಬಂದಿದೆ. ಈ ಸಿನಿಮಾದ ದ್ವಾಪರ ಸಾಂಗ್ ಹಿಟ್ ಆದ ಬೆನ್ನಲ್ಲೇ ಥಿಯೇಟರ್ನತ್ತ ಜನರು ಇನ್ನಷ್ಟು ಈ ಸಿನಿಮಾ ನೋಡುವ ಬಯಕೆಯನ್ನ ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ಒಂದು ಪ್ರೇಮ ಕತೆ ರೊಮ್ಯಾಂಟಿಕ್ ಜಾನರ್ನಲ್ಲಿ ಗಣೇಶ್ ಅವರು ಕಾಣಿಸಿಕೊಂಡಿದ್ದು ಜನರನ್ನ ಮೆಚ್ಚಿಸುವುದರಲ್ಲಿ ಇವರು ಕೂಡ ಗೆದ್ದಿದ್ದಾರೆ. ಒಂದು ವಿಶೇಷ ಪ್ರೇಮ ಕಥೆಯೊಂದಿಗೆ ಈ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ಬಂದಿದ್ದು ಜನರನ್ನ ರಂಜಿಸುವ ಜೊತೆಗೆ ವಿಶೇಷವಾದಂತಹ ಪ್ರೇಮ ಕಥೆಯನ್ನೂ ಸಹ ಈ ಸಿನಿಮಾ ಜನರ ಮುಂದೆ ತಂದಿಟ್ಟಿತ್ತು. ರಕ್ಷಿತ್ ಶೆಟ್ಟಿ, ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ನಟನೆಯ ಸಪ್ತಸಾಗರದಾಚೆ ಸೈಟ್ 2 ಸಿನಿಮಾ ಸಹ ಈ ವರ್ಷ ರಿಲೀಸ್ ಆಗಿತ್ತು. ಆದ್ರೆ ಸಪ್ತಸಾಗರದಾಚೆ ಮೊದಲನೆಯ ಭಾಗದಷ್ಟು ಈ ಸಿನಿಮಾ ಎಫೆಕ್ಟ್ಫುಲ್ ಆಗಿ ಜನರನ್ನ ರೀಚ್ ಆಗ್ಲಿಲ್ಲ. ಈ ಸಿನಿಮಾ ಥಿಯೇಟರ್ನಲ್ಲಿ ಸೋತಿದ್ರೂ ಸಹ OTTಯಲ್ಲಿ ಗೆದ್ದಿದೆ. ಜನರನ್ನ ಥಿಯೇಟರ್ನತ್ತ ಕರೆದುಕೊಂಡು ಬರುವುದರಲ್ಲಿ ಸಪ್ತಸಾಗರದಾಚೆ ಸೈಟ್ 2 ಸ್ವಲ್ಪ ಮಟ್ಟಿಗೆ ಸೋತಿದೆ ಅಂತಾನೆ ಹೇಳ್ಬೋದು. ಆದ್ರೂ ಸಹ ರಕ್ಷಿತ್ ಶೆಟ್ಟಿ ಅವರು ತಮ್ಮ ನಿರ್ದೇಶನದತ್ತ ಹೆಚ್ಚು ಮುಖ ಮಾಡಿದ್ದು ಪುಣ್ಯಕೋಟಿ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಇದು ಅವರ ಡ್ರೀಮ್ ಪ್ರಾಜೆಕ್ಟ್ ಆಗಿದ್ದು ಈ ಸಿನಿಮಾಗಾಗಿ ಪ್ರೇಕ್ಷಕ ಪ್ರಭುಗಳು ಸಹ ಹೆಚ್ಚು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಆದ್ರೆ ರಕ್ಷಿತ್ ಶೆಟ್ಟಿ ಅವರ ನಿರ್ದೇಶನ ಮತ್ತೆ ನಟನೆ ಮಾಡ್ತಂತಹ ಪುಣ್ಯಕೋಟಿ ಬರುವುದು ತಡ ಆಗ್ತಿದೆ, ಈ ಸಿನಿಮಾ ಬೇಗ ಬರಬೇಕು, ಯಾಕೋ ಅವರ ಸ್ಪೀಡ್ ಕಮ್ಮಿ ಆಗ್ತಿದ್ಯಾ ಅನ್ನೋ ಆ ಅನುಮಾನ ಸಹ ಅಭಿಮಾನಿಗಳಲ್ಲಿ ವ್ಯಕ್ತ ಆಗ್ತಿದೆ. ಆದಷ್ಟು ಬೇಗ ರಕ್ಷಿತ್ ಶೆಟ್ಟಿ ನಟನೆ ಮಾಡುವುದರ ಜೊತೆಗೆ ನಿರ್ದೇಶನ ಮಾಡಿದಂತಹ ಸಿನಿಮಾಗಳು ಜನರ ಮುಂದೆ ಬರಬೇಕು ಅನ್ನೋದು ಅಭಿಮಾನಿಗಳ ಕೋರಿಕೆ ಸಹ ಆಗಿದೆ. ರಿಷಬ್ ಶೆಟ್ಟಿ ನಟ ನಿರ್ದೇಶಕ ಕಾಂತಾರ ಸ್ಟಾರ್ ರಿಷಬ್ ಶೆಟ್ಟಿ ನಟನೆಯ ಯಾವ ಸಿನಿಮಾ ಸಹ ಈ ವರ್ಷ ರಿಲೀಸ್ ಆಗಿಲ್ಲ. ಆದ್ರೆ ಕಾಂತಾರ ಚಾಪ್ಟರ್ 1 ನ ಪೋಸ್ಟರ್ ಎಲ್ಲೆಡೆ ಸಖತ್ ಸದ್ದು ಮಾಡ್ತಿದ್ದು ಪರಭಾಷೆಯಲ್ಲಿಯೂ ರಿಷಬ್ ಶೆಟ್ಟಿ ಅವರಿಗೆ ಒಂದು ರೆಕಗ್ನೈಸ್ ಕ್ರಿಯೇಟ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಈ ವರ್ಷ ರಿಲೀಸ್ ಮಾಡದೆ ಯಾವುದೇ ಸಿನಿಮಾ ರಿಷಬ್ ಶೆಟ್ಟಿ ಅವರದ್ದು ರಿಲೀಸ್ ಆಗದೆ ಹೋದ್ರೂ ಸಹ ರಿಷಬ್ ಶೆಟ್ಟಿ ನಟನೆಯ ಎಷ್ಟೊಂದು ಸಿನಿಮಾಗಳು, ಅಂದ್ರೆ ಸಾಲು ಸಾಲು ಸಿನಿಮಾಗಳ ಅಪ್ಡೇಟ್ಗಳು ಸಿನಿರಂಗದಲ್ಲಿ ಕೇಳಿ ಬರ್ತಿದೆ. ಇವರು ವಿಶೇಷ ಅಭಿನಯದ ಮುಖಾಂತರ ಜನರನ್ನ ರಂಜಿಸೋದಕ್ಕೆ ಮುಂದಿನ ವರ್ಷ ಬರ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ವರ್ಷ ಶಿವಾಜಿ ಪಾತ್ರದಲ್ಲಿ ರಿಷಬ್ ಶೆಟ್ಟಿ ಕಾಣಿಸ್ಕೊತಿದ್ದಾರೆ. ಅದ್ರ ಜೊತೆಗೆ ಹನುಮಾನ್ ಪಾತ್ರದಲ್ಲೂ ಸಹ ರಿಷಬ್ ಶೆಟ್ಟಿ ಕಾಣಿಸ್ಕೊತಿದ್ದಾರೆ. ಯಾವ ರೀತಿ ಕಾಣಿಸ್ಕೊಂತಾರೆ, ಅವರ ಲುಕ್ ಯಾವ ರೀತಿ ಕಾಣಿಸುತ್ತೆ, ಇನ್ನ ಕಾಂತಾರ ಚಾಪ್ಟರ್ 1 ಯಾವ ರೀತಿ ಜನರ ಮುಂದೆ ಬರುತ್ತೆ ಕಾದು ನೋಡ್ಬೇಕು. ಉಪೇಂದ್ರ ರಿಯಲ್ ಸ್ಟಾರ್, ಬುದ್ಧಿವಂತ, ಸ್ಯಾಂಡಲ್ವುಡ್ನ ಬಹು ನಿರೀಕ್ಷಿತ ಸಿನಿಮಾಗಳ ನಿರ್ದೇಶಕ ಉಪೇಂದ್ರ ನಟನೆಯ UI cinema ಸಹ ಇದೇ ವರ್ಷ ರಿಲೀಸ್ ಆಗಿದೆ. ಡಿಸೆಂಬರ್ 20ನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗಿದ್ದು ಜನರು ರೊಚ್ಚಿಗೆದ್ದು ಈ ಸಿನಿಮಾನ ನೋಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಉಪೇಂದ್ರ ನಟನೆ ಸಿನಿಮಾ ಅಂತ ಹೇಳಿದ್ರೆ ಎಲ್ಲರಿಗೂ ತುಂಬಾ ಇಷ್ಟವಾದಂತಹ ಸಿನಿಮಾ. ಯಾಕಂದ್ರೆ ಒಂದು ವಿಭಿನ್ನವಾಗಿ ತೆರೆಯ ಮೇಲೆ ತಮ್ಮನ್ನ ತೋರಿಸ್ಕೊಳ್ತಾರೆ, ಅದ್ರ ಜೊತೆಗೆ ವಿಭಿನ್ನವಾಗಿ ಜನರಿಗೆ ವಿಶೇಷ ಕಥೆಯನ್ನ ಸಿನಿಮಾ ರಂಗಕ್ಕೆ ಉಪೇಂದ್ರ ಅವರು ಕೊಡ್ತಾರೆ ಎಂಬ ನಂಬಿಕೆ ಇದೆ. ಅದೇ ಸಿನಿಮಾ UI ಆಗಿ ನಿಂತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ UI ಸಿನಿಮಾನ ಜನರು ಹಪ್ಪಿಕೊಂಡಿದ್ದಾರೆ. ರಿಲೀಸ್ ಆದ 3 ದಿನಕ್ಕೆ ಭರ್ಜರಿ ಕಲೆಕ್ಷನ್ ನ ಪಡೆದುಕೊಂಡಿದೆ. ರಿಲೀಸ್ ಆದ ಒಂದೇ ದಿನಕ್ಕೆ ಜನರು ಈ ಸಿನಿಮಾದ ಬಗ್ಗೆ ಇಟ್ಟುಕೊಂಡಂತಹ ನಿರೀಕ್ಷೆ ತಲುಪಿದೆ ಅಂತಾನೂ ಹೇಳ್ಬೋದು. ಆದ್ರೆ ಈ ಸಿನಿಮಾದ ಬಗ್ಗೆ ಕೆಲವೊಂದು ನೆಗೆಟಿವ್ ಕಮೆಂಟ್ಸ್ ಕೂಡ ಬರ್ತಿದೆ. ಅದ್ರ ಜೊತೆಗೆ ಪಾಸಿಟಿವ್ ಕಮೆಂಟ್ಸ್ ಹೆಚ್ಚಾಗಿ ಬರ್ತಿರೋದ್ರಿಂದ ಈ ಸಿನಿಮಾ ಹೆಚ್ಚಾಗಿ ಗೆಲ್ತಿದೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಕನ್ನಡ ಮಾತ್ರ ಅಲ್ಲ, ಈ ಸಿನಿಮಾ 4 ಭಾಷೆ ಅಂದ್ರೆ ತೆಲುಗು, ತಮಿಳು, ಹಿಂದಿ, ಕನ್ನಡ ಈ 4 ಭಾಷೆಯಲ್ಲೂ ರಿಲೀಸ್ ಆಗಿದ್ದು ಎಲ್ಲ ರಂಗದಲ್ಲೂ ಎಲ್ಲ ಪರಭಾಷೆಯಲ್ಲೂ ಕೂಡ UI cinema ಗೆದ್ದು ಬರ್ತಾ ಇದೆ. ಇದ್ರ ಜೊತೆಗೆ ಈ ಸಿನಿಮಾದ ಬಗ್ಗೆ ಹಲವಾರು ನಿರೀಕ್ಷೆಗಳನ್ನ ಇಟ್ಕೊಂಡಂತಹ ಪ್ರೇಕ್ಷಕರಿಗೂ ಕೂಡ ಈ ಸಿನಿಮಾ ಮೋಸ ಮಾಡಿಲ್ಲ. ಸತ್ಯ ಮತ್ತು ಕಲ್ಕಿಯಾಗಿ ಅಭಿನಯಿಸಿರುವಂತಹ ಉಪೇಂದ್ರ ಅವರು ದ್ವಿಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದು, ಈ ಎರಡೂ ಪಾತ್ರದಲ್ಲೂ ತಮ್ಮ ವಿಶೇಷ ಛಾಪನ್ನ ಮೂಡಿಸುವ ಜೊತೆಗೆ ಈ ಸಿನಿಮಾ ಗೆಲ್ಲಿಸೋದಕ್ಕೆ ಅವರು ಶಕ್ತಿಯಾಗಿ ನಿಂತಿದ್ದಾರೆ. ಸುದೀಪ್, kichha sudeep, ನಮ್ಮ ಸ್ಯಾಂಡಲ್ವುಡ್ನ kichha sudeep ನಟನೆಯ ಮ್ಯಾಕ್ಸ್ ಸಿನಿಮಾ ಇನ್ನೇನು ಕೆಲವೇ ದಿನಗಳು ಅಂದ್ರೆ ಡಿಸೆಂಬರ್ 25ನೇ ತಾರೀಕು ರಿಲೀಸ್ ಆಗ್ತದೆ. ಈ ಸಿನಿಮಾ ಬಗ್ಗೆಯೂ ಕೂಡ ಎಲ್ಲೆಡೆ ವಿಶೇಷವಾದಂತಹ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಇದೊಂದು ವಿಶೇಷ ಕಥೆ ಅಂತ ಖುದ್ದಾಗಿ ಸುದೀಪ್ ಅವರೇ ಹೇಳ್ಕೊಂಡಿದ್ದಾರೆ. ಈ ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಹೆಚ್ಚು ಖುಷಿ ಆಗ್ತಿದೆ ಅಂತ ಹೇಳಿ ಸುದೀಪ್ ಅವರು ಹೇಳ್ಕೊಳ್ತಾ ಇದ್ದಾರೆ ಒಂದು ಎಲ್ಲ ಪ್ರೆಸ್ ಮೀಟ್ಗಳಲ್ಲಿ ಅಂತಾನೂ ಹೇಳ್ಬೋದು. ಇದೇ 25ನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗೋದ್ರ ಮುಖಾಂತರ ಸುದೀಪ್ ಅಭಿಮಾನಿಗಳಿಗೆ ಈ ಒಂದು ಸಿನಿಮಾ ಹಬ್ಬ ಆಗುತ್ತೆ ಅನ್ನುವ ನಿರೀಕ್ಷೆ ಇದೆ. ಈ ಸಿನಿಮಾ ಹೇಗೆ ಬರುತ್ತೆ, ಯಾಕಂತ ಹೇಳಿದ್ರೆ ಈ ಸಿನಿಮಾದ ಬಗ್ಗೆ ಯಾವುದೇ ಒಂದು ಚಿಕ್ಕ ಕ್ಲೂ ಕೂಡ ಕೊಟ್ಟಿಲ್ಲ. ಜಸ್ಟ್ ಪೋಸ್ಟರ್ ಮತ್ತೆ ಟೀಸರ್ ಮುಖಾಂತರ ಇತ್ತೀಚೆಗಷ್ಟೇ ಸಾಂಗ್ ಕೂಡ ರಿಲೀಸ್ ಆಗಿತ್ತು. ಅದು ಹೊರತಾಗಿ ಈ ಸಿನಿಮಾದ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ಗಳು ಸಿಕ್ಕಿಲ್ಲ. ಯಾವ ರೀತಿ ಸಿನಿಮಾ ಇರುತ್ತೆ, ನಮ್ಮ ಸುದೀಪ್ ಅವರ ಝಲಕ್ ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಅವರ ಸ್ಟೈಲ್ ಯಾವ ರೀತಿ ಇರುತ್ತೆ, ಅವರ ಲುಕ್ ಯಾವ ರೀತಿ ಇರುತ್ತೆ ಕಾದು ನೋಡ್ಬೇಕು. ದರ್ಶನ್ ಡಿಬೋಸ್ ಅಭಿಮಾನಿಗಳಿಗೆ ಈ ವರ್ಷ ಒಂದು ನಿರಾಶೆಯ ವರ್ಷ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ದರ್ಶನ್ ಅಭಿನಯದ ಯಾವುದೇ ಒಂದು ಸಿನಿಮಾ ಈ ವರ್ಷ ರಿಲೀಸ್ ಆಗಿಲ್ಲ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿನಯಕ್ಕಾಗಿ ಎಲ್ಲ ಪ್ರೇಕ್ಷಕರು ಅಂದ್ರೆ ಡಿ ಬಾಸ್ ಫ್ಯಾನ್ಸ್ಗಳ ಜೊತೆಗೆ ಸಿನಿ ರಂಗ ಕೂಡ ಎದುರು ನೋಡ್ತಿತ್ತು. ಆದ್ರೆ ಕೆಲವೊಂದು ಕಾರಣಗಳಿಂದ ಈ ವರ್ಷ ಅವರ ಯಾವುದೇ ಸಿನಿಮಾಗಳು ರಿಲೀಸ್ ಆಗಿಲ್ಲ. ಆದ್ರೆ ದರ್ಶನ್ ಅಭಿನಯದ ಪೊರ್ಕಿ, ನವಗ್ರಹ, ಸಂಗೊಳ್ಳಿ ರಾಯಣ್ಣ, ಶಾಸ್ತ್ರಿ, ಕರಿಯ ಈ 5 ಸಿನಿಮಾಗಳು ರೀ ರಿಲೀಸ್ ಆಗಿದ್ದು ಪ್ರೇಕ್ಷಕರನ್ನ ರಂಜಿಸೋದ್ರಲ್ಲಿ ಥಿಯೇಟರ್ನತ್ತ ಜನರು ಮುಖ ಮಾಡುವಂತೆ ಸಹ ಈ ಸಿನಿಮಾಗಳು ರೀ ರಿಲೀಸ್ ಆದ್ರೂ ಸಹ ಮಾಡಿದೆ. ಇನ್ನ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಬಗ್ಗೆ ಜನರು ನಿರೀಕ್ಷೆಯನ್ನ ಇಟ್ಕೊಂಡಿದ್ದು, ಇದರ ಶೂಟಿಂಗ್ ಸಹ ಇನ್ನ ಮೊದಲನೆಯ ಹಂತದಲ್ಲಿದೆ. ಈ ಸಿನಿಮಾಗಾಗಿ ಜನರು ಕೂಡ ಎದುರು ನೋಡ್ತಿದ್ದಾರೆ. ಇದಿಷ್ಟು 2024ರ ಸ್ಟಾರ್ ಅಬ್ಬರವಾಗಿತ್ತು. ಮತ್ತಷ್ಟು ಸಿನಿಮಾ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಮೂವಿ ಬಜಾರ್. ನಾನು ಮಮತಾಶ್ರೀ ಐನಾಪುರ್.